Karnataka ರಾಜಕಾರಣದಲ್ಲಿ ದೊಡ್ಡಮನೆ ಅಂತ ಕರೆಯೋದು ಕೆಲವೇ ಕೆಲವು ಮನೆಗಳಿಗೆ ಮಾತ್ರ. ಅಂತಹ ದೊಡ್ಡಮನೆಯ ಹೃದಯವಂತ ರಾಜಕಾರಣಿಯ ಮನೆ ಮುಂದೆ ನಾವಿವತ್ತಿದ್ದೀವಿ. ಇವತ್ತಿನ ನಮ್ಮ ಹೋಮ್ ಮಿನಿಸ್ಟರ್ ಮಾಜಿ ಪ್ರಧಾನಿಗಳ ಪುತ್ರಿಯೂ ಹೌದು, ಹಾಗೆ ಮಾಜಿ ಮುಖ್ಯಮಂತ್ರಿಗಳ ಸಹೋದರಿಯೂ ಹೌದು. ಅಷ್ಟೇ ಅಲ್ಲ, ಈ ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರುಗಳು ಡಾಕ್ಟರನ್ನೇ. ಅದರಲ್ಲಿ ಕೂಡ ನಾಲ್ಕು ಜನ ವೈದ್ಯಕೀಯ ಡಾಕ್ಟರ್ ಆದರೆ ಉಳಿದಿರುವಂತಹ ಇಬ್ಬರು ಪಿ ಎಚ್ ಡಿ ಮೂಲಕ ಡಾಕ್ಟರೇಟನ್ನು ಪಡೆದವರು. ಎಸ್, ನಿಮ್ಮ ಗೆಸ್ ಕರೆಕ್ಟ್ ಆಗಿದೆ. ನಾನಿವತ್ತಿದ್ದೀನಿ ಜನಪ್ರಿಯ ಸಂಸದ ಸಿ ಎನ್ ಮಂಜುನಾಥ್ ಹಾಗೂ ಅನಸೂಯ ಅವರ ಮನೆಯಲ್ಲಿ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಸರ್, ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಮಸ್ತೆ ಸರ್. ಸಂಸದರಾದ ಮೇಲೆ ನಿಮ್ಮ ಜವಾಬ್ದಾರಿ ಮತ್ತಷ್ಟು ಹೆಚ್ಚಾಗಿದೆ ಅನಿಸುತ್ತೆ. ಡಾಕ್ಟರ್ ಆಗಿದ್ದಾಗ ನಾನು ನಿಮ್ಮನ್ನ ಮಾತಾಡ್ತಿದ್ದಿದ್ದು, ಈಗಲೂ ಕೂಡ ಡಾಕ್ಟರೇ, ಆದರೆ ಸಂಸದರಾದ ಮೇಲೆ ನನ್ನ ಮೊದಲ ಸಂದರ್ಶನ ಇದು ನಿಮ್ಮೊಟ್ಟಿಗೆ. ಸಂಸದರಾದ ಮೇಲೆ ಜವಾಬ್ದಾರಿ ಯಾವ ರೀತಿ ಚೇಂಜ್ ಆಗಿದೆ ಅನಿಸುತ್ತೆ ಸರ್?
ಅಂದರೆ ಮೊದಲು ನಾನು ಹೃದ್ರೋಗ ತಜ್ಞನಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಸುತ್ತಮುತ್ತ ಯಾವಾಗಲೂ ರೋಗಿಗಳೇ ಇರ್ತಾಯಿದ್ರು. ಈವಾಗ ನಮ್ಮ ಸುತ್ತಮುತ್ತ ಜನಸಾಮಾನ್ಯರೇ ಇರ್ತಾರೆ. ಸೊ ಜವಾಬ್ದಾರಿ ಕೂಡ ಜಾಸ್ತಿ ಇದೆ, ನಿರೀಕ್ಷೆ ಮತ್ತು ಅಪೇಕ್ಷೆ ಬಹಳ ಜಾಸ್ತಿ ಇದೆ. Expectations are too high. ಈ ಸಮಾಜ ಸೇವೆ ಅನ್ನೋದು ಮೊದಲಿಂದಲೂ ಮಾಡ್ಕೊಂಬಂದಿದ್ದೀನಿ ನಾನು. ಇವತ್ತು ನಾನು ಈ ಲೋಕಸಭಾ ಸದಸ್ಯನಾಗಿ ಕಾರ್ಯನಿರ್ವಹಿಸೋದಕ್ಕೆ ಶುರು ಮಾಡಿದ ಮೇಲೆ ಇದನ್ನು ಕೂಡ ನಾನು ಸಮಾಜ ಸೇವೆ ಅಂತಲೇ ಪರಿಗಣಿಸಿದ್ದೇನೆ, ಅದೇ ರೀತಿ ಮಾಡ್ತಾಯಿದ್ದೇನೆ ನಾನು.
ಆಸ್ಪತ್ರೆಯಲ್ಲಿ ಡಾಕ್ಟರಾಗಿ ಜವಾಬ್ದಾರಿಯುತವಾದಂಥ ಸೇವೆಯನ್ನು ಮಾಡ್ತಿರ್ಬೇಕಾದ್ರೆ ಕೇವಲ ರೋಗಿಗಳು ಮಾತ್ರ ಬರ್ತಿದ್ರು, ರೋಗಕ್ಕೆ ಔಷಧಿಯನ್ನು ಮಾತ್ರ ಬೇಡ್ತಾಯಿದ್ರು. ಆದರೆ ಇವಾಗ ಬರೋ ಅಂಥವ್ರು ಸಾಕಷ್ಟು ಸಮಸ್ಯೆಗಳನ್ನ ಇಟ್ಕೊಂಡು ಬರ್ತಾರೆ. ಸೊ ಆ ಸಮಸ್ಯೆಗಳು ದೊಡ್ಡದಾಗಿತ್ತು ಅನ್ಸುತ್ತೋ, ಈಗ ನಿಮ್ಮ ಎದುರುಗಡೆ ಬಂದು ನಿಲ್ಲುವಂಥ ಸಮಸ್ಯೆಗಳು ದೊಡ್ಡದು ಅನ್ಸುತ್ತೆ?
ಅಲ್ಲಿ ನಾನು ಹೃದ್ರೋಗ ತಜ್ಞನಾಗಿ ನಿರ್ದೇಶಕನಾಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಶೇಕಡ ಎಪ್ಪತ್ತರಷ್ಟು ಸಮಯವನ್ನು ನಾನು ನನ್ನ ವೃತ್ತಿಗೆ ನಾನು ಅದನ್ನು ಮುಡುಪಾಗಿಟ್ಟಿದ್ದೆ ನಾನು. ಜೊತೆ ಜೊತೆಗೆ ಏನಾಗ್ತಾಯಿತ್ತು ಅಂದರೆ ಅವ್ರದ್ದು ಬಿಲ್ ಎಷ್ಟು ಕಟ್ಟಬೇಕು, ಈ ಪ್ರೊಸೀಜರ್ಗೆ ಎಷ್ಟು ಚಾರ್ಜ್ ಆಗುತ್ತೆ. ಸೊ ಆ ಸಂದರ್ಭದಲ್ಲಿ ನಾವು ಒಂದು ರೋಗಿಗಳನ್ನು ಪರೀಕ್ಷೆ ಮಾಡತಕ್ಕಂಥ ಸಂದರ್ಭದಲ್ಲಿ ಅವರ ಆರ್ಥಿಕ ಹಿನ್ನೆಲೆಯನ್ನು ನಾವು ಗೊ ಕಂಡಿಟ್ಕೊತೇವೆ ಮತ್ತು ಅವರ ಸಮಸ್ಯೆಗಳನ್ನು ಕೂಡ ನಾವು ಕೆ ನೋಡ್ತಾ ಇದ್ದೆ. ಈವಾಗ ಸಂಸದನಾಗಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ನೀವು ಹೇಳಿದಾಗೆ ಸಮಸ್ಯೆಗಳು ಬೇರೆ ಬೇರೆ ಥರ ಇದೆ. ಸೊ ನಮ್ಮ ದಿನಚರಿ ಹೇಗಾಗುತ್ತೆ ಅಂದರೆ, ಬೆಳಗ್ಗೆ ನಾನು ಎದ್ದ ಕೂಡಲೇ ಒಂದು ಹಾಲು ಕುಡಿಯೋ ಅಭ್ಯಾಸ ಇದೆ, ಹಾಲು ಕುಡಿತೇನೆ. ನಂತರ ಮಧ್ಯಾಹ್ನ ಸಂಜೆ ಸ್ವಲ್ಪ ಸ್ವಲ್ಪ ಕಾಫಿ ಕುಡಿತೇನೆ. ಬಟ್ ಬೆಳಗ್ಗೆ ಎದ್ದ ಕೂಡಲೇ ಹಾಲು ಕುಡಿಯೋಂಥದ್ದು, ಸ್ವಲ್ಪ ನ್ಯೂಸ್ ಪೇಪರ್ ಓದಿ ಸುಮಾರು ವಾಕ್ ಮಾಡ್ತೀನಿ. ಸೊ ಬಹುಶಃ ಒಂದು ದಿನಕ್ಕೆ ಹತ್ತು ಸಾವಿರ ಸ್ಟೆಪ್ಸು, ಸೊ ಅದು ಇಂಪಾರ್ಟೆಂಟು.
ಓ
ಜನ ಎಲ್ಲ ನಮ್ಮ ಎಂಟು ಅಸೆಂಬ್ಲಿ ಸೆಗ್ಮೆಂಟ್ ಇದೆ, ಎಂಟು ಅಸೆಂಬ್ಲಿ ಸೆಗ್ಮೆಂಟಿಂದನೂ ಬರ್ತಾರೆ ಬೆಳಿಗ್ಗೆ.
ಓಕೆ.
ಸುಮಾರು ಎಂಟೂವರೆಗೆ ಬರ್ತಾರೆ. ಎಂಟೂವರೆ ಒಂಬತ್ತು ಒಂಬತ್ತು ಗಂಟೆಯಿಂದ ಸುಮಾರು ಹನ್ನೊಂದುವರೆ ತನಕ ನಾನು ಜನರನ್ನು ನೋಡ್ತೇನೆ, ಅವರ ಹವಾಲುಗಳನ್ನು ಸ್ವೀಕರಿಸುವಂಥದ್ದು.
ಜನರನ್ನ ಅಟೆಂಡ್ ಮಾಡಿ.
ನಮ್ಮ ಮನೆ ಬಾಗಿಲು ಯಾವಾಗಲೂ ತೆರೆದೇ ಇರುತ್ತೆ ಜನರಿಗೋಸ್ಕರ. ನಾನು ಸಂಸದನಾಗಿದ್ದರೂ ಕೂಡ ವಾರದಲ್ಲಿ ಎರಡು ದಿವಸ ನಾನು ನನ್ನ ವೃತ್ತಿಯನ್ನು ಮುಂದುವರಿಸಿದ್ದೇನೆ.
ಹ್ಞೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.